ಶಾಲಾ ಪ್ರಾರ್ಥನಾ ಅವಧಿಯ ಕಲಿಕಾ ಚಟುವಟಿಕೆ. ನನ್ನ ಹೆಸರು ವಿಸ್ಮಯ್ ವಿನೇಶ್ ಕಂಗಲ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸಂಬಾಪುರ್. ವಿದ್ಯಾದೀಪ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದು. ಈಗ ಕರ್ನಾಟಕದ ಆಹಾರ ಕುರಿತು ರಸಪ್ರಶ್ನೆ ಕಾರ್ಯಕ್ರಮ ಪ್ರಾರಂಭ ಮಾಡುತ್ತೇನೆ. ಮೊದಲನೇ ಪ್ರಶ್ನೆ, ಗದಗ ಜಿಲ್ಲೆಯ ವಿಶೇಷತೆ ಏನು?
ಗದಗ ಜಿಲ್ಲೆಯನ್ನು ಮುದ್ರಣ ಕಾಶಿ ಎನ್ನುತ್ತಾರೆ.
ಗದಗ ಜಿಲ್ಲೆಯನ್ನು ಕಾಶಿ
ಗದಗ ತಾಲೂಕಿನ ಯಾವ ಊರು ಗದಗ ತಾಲೂಕಿನ ಯಾವ ಊರು ಐತಿಹಾಸಿಕ ಸ್ಮಾರಕಗಳಲ್ಲಿ ಹೆಸರಾಗಿದೆ?
ಲಕ್ಕುಂಡಿ.
ಎ ಗುಂಪಿಗೆ ಎ ಗುಂಪಿಗೆ ನೇರವಾದ ಪ್ರಶ್ನೆ ಎ ಗುಂಪಿಗೆ ನೇರವಾದ ಪ್ರಶ್ನೆ ದಕ್ಷ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಮುಖ ಆಹಾರ ಬೆಳೆ ಯಾವುದು?
ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಮುಖ ಆಹಾರ ತೆಂಗು.
ಬಿ ಗುಂಪಿಗೆ ನೇರವಾದ ಪ್ರಶ್ನೆ, ಉತ್ ಬಾಗಲಕೋಟೆ ಜಿಲ್ಲೆಯ ಪ್ರಮುಖ ಬೆಳೆ ಆಹಾರ ಯಾವುದು?
ಕಬ್ಬು.
ಎ ಗುಂಪಿಗೆ ನೇರವಾದ ಪ್ರಶ್ನೆ, ಗದಗ ಜಿಲ್ಲೆಯ ಪ್ರಮುಖ ಆಹಾರ ಬೆಳೆ ಯಾವುದು?
ಶೇಂಗಾ.
ಬಿ ಗುಂಪಿಗೆ ನೇರವಾದ ಪ್ರಶ್ನೆ, ಉ- ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ಬೆಳೆ ಆಹಾರ ಯಾವುದು?
ಅಡಿಕೆ.
ಎ- ಎ ಗುಂಪಿಗೆ ನೇರವಾದ ಪ್ರಶ್ನೆ, ಧಾರವಾಡ ಜಿಲ್ಲೆಯ ಪ್ರಮುಖ ಬೆಳೆ ಆಹಾರ ಯಾವುದು?
ಗೋಧಿ.
ಬಿ ಗುಂಪಿಗೆ ನೇರವಾದ ಪ್ರಶ್ನೆ, ಬಳ್ಳಾರಿ ಜಿಲ್ಲೆಯ ಪ್ರಮುಖ ಬೆಳೆ ಆಹಾರ ಯಾವುದು?
ಭತ್ತ. ಧನ್ಯವಾದಗಳು.